ಗಣೇಶನ ವಿಸರ್ಜನೆ ವೇಳೆ ಎರಡು ಗುಂಪುಗಳ ನಡುವೆ ಗಲಾಟೆ, ಓರ್ವನಿಗೆ ಚಾಕು ಇರಿತ, ಇನ್ನೊಬ್ಬರಿಗೆ ಗಾಯ. ಕೊಪ್ಪಳ ಜಿಲ್ಲೆಯ ಗಂಗಾವತಿ ನಗರದಲ್ಲಿ ಘಟನೆ. ಶಿವು 38 ವರ್ಷ ಎನ್ನುವ ಯುವಕನಿಗೆ ಚಾಕು ಇರಿತ, ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಬಳ್ಳಿಗೆ ರವಾನೆ. ಹಳೆ ದ್ವೇಷ ಹಿನ್ನೆಲೆ ಗಣೇಶನ ವಿಸರ್ಜನೆ ವೇಳೆ ಗಲಾಟೆ. ಗಣೇಶ 20 ವರ್ಷ, ಮಂಜು 20 ವರ್ಷ ಎನ್ನುವವರಿಗೆ ಸಹ ಗಾಯ. ಮತ್ತಣ್ಣ, ಧರ್ಮಣ್ಣ, ಬಾಬು ಸೇರಿದಂತೆ 20ಕ್ಕೂ ಜನರಿಂದ ದಾಳಿ. ಗಾಯಾಳುಗಳಿಗೆ ಗಂಗಾವತಿಯ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ. ಗಂಗಾವತಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. 17ನೇ ದಿನದ ಗಣಪತಿ ವಿಸರ್ಜನೆ ವೇಳೆ ಗಲಾಟೆ ನಡೆದು ಒಬ್ಬ ಯುವಕನಿಗೆ ಚಾಕು ಇರಿದು ನಾಲ್ವರ ಮೇಲೆ ಹಲ್ಲೆ ಮಾಡಿದ ಘಟನೆ ಗಂಗಾವತಿ ನಗರದ ಯಶೋಧ ಆಸ್ಪತ್ರೆ ಎದುರು ನಿನ್ನೆ ತಡರಾತ್ರಿ ನಡೆದಿದೆ. ಗಣಪತಿ ವಿಸರ್ಜನೆ ವೇಳೆ ಡ್ಯಾನ್ಸ್ ಮಾಡುತ್ತಿದ್ದ ಯುವಕರ ನಡುವೆ ಗಲಾಟೆ ನಡೆದಿದೆ. ಗಲಾಟೆ ವಿಕೋಪಕ್ಕೆ ತಿರುಗಿ ಯುವಕನೊಬ್ಬರಿಗೆ ಚಾಕು ಇರಿದಿದ್ದಾರೆ. ಗುಂಡಮ್ಮ ಕ್ಯಾಂಪ್ನ ಗಜಾನನ ಯುವಕರ ಸಂಘದ ಡಿಜೆ ಎದುರು ಯುವಕರು ಡ್ಯಾನ್ಸ್ ಮಾಡುತ್ತಿದ್ದರು. ಈ ವೇಳೆ ಗಲಾಟೆ ನಡೆದಿದೆ. ಘಟನೆಯಲ್ಲಿ ಶಿವು 38 ವರ್ಷ ಎಂಬಾತನಿಗೆ ಚಾಕು ಇರಿದಿದ್ದಾರೆ. ಗಣೇಶ್, ಮಂಜು, ಸಾಗರ್ ಎಂಬ ನಾಲ್ವರ ಮೇಲೆ ಹಲ್ಲೆ ಮಾಡಲಾಗಿದೆ. ಮುತ್ತಣ್ಣ, ಧರ್ಮಣ್ಣ, ಬಾಬು, ವೆಂಕಟೇಶ್, ಜಂಬಾ ಮತ್ತು ಇತರೆ 15 ಜನ ಹಲ್ಲೆ ಮಾಡಿದ್ದಾಗಿ ಪೊಲೀಸರು ಪ್ರಾಥಮಿಕ ಮಾಹಿತಿ ಕಲೆ ಹಾಕಿದ್ದಾರೆ. ಘಟನೆಗೆ ಹಳೆಯ ವೈಷಮ್ಯ ಕಾರಣ ಎಂದು ಹೇಳಲಾಗಿದೆ. ಘಟನೆಯಲ್ಲಿ ಶಿವು ದುರ್ಗಪ್ಪ ಮಾದಿಗ ಎಂಬ ಯುವಕ ಗಂಭೀರ ಗಾಯಗೊಂಡಿದ್ದು ಹುಬ್ಬಳ್ಳಿಯ ಕಿಮ್ಸ್ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಗಣೇಶ, ಶ್ರೀನಿವಾಸ, ಮಂಜು, ಶಂಕರಪ್ಪ, ಸಾಗರ, ಮನೋಹರ ಎಂಬ ಯುವಕರಿಗೆ ಗಾಯಗಳಾಗಿವೆ. ಘಟನೆಗೆ ಮುತ್ತಣ್ಣ, ಧರ್ಮಣ್ಣ, ಬಾಬು, ವೆಂಕಟೇಶ್, ಜಂಬಾ ಮತ್ತು ಇತರೆ 15 ಜನ ಹಲ್ಲೆ ಮಾಡಿದ್ದಾಗಿ ಪೊಲೀಸರು ಪ್ರಾಥಮಿಕ ಮಾಹಿತಿ ಕಲೆ ಹಾಕಿದ್ದಾರೆ. ಘಟನೆಗೆ ಹಳೆಯ ವೈಷಮ್ಯ ಕಾರಣ ಎಂದು ಹೇಳಲಾಗಿದೆ.
ಎಲ್ಲ ಕಳಿಸಿದ್ವಿ. ಮತ್ತು ಫಸ್ಟ್ ಬಂದಿದ್ದೆ ನಮ್ಮ ಹುಡುಗರು ಫಸ್ಟ್ ಪಡ್ಕೊಂಡ್ರು ರೀ. ಆದರೂ ನಾವು ಗಣಪತಿ ಐತಲ್ಲ ಹೋಗ್ಲಿ ಬಿಡು ಅಂತೇಳಿ ಹೊಂಟಿದ್ವಿ. ಬರೋದಾದಾಗ ಮತ್ತೆ ನನ್ನ ಕರ್ದು ಕೇಸಿ ನನಗೊಂದು 20 ಮಂದಿ ನನಗೆ ಹೊಡೆದಿದ್ದು. ಅಂದರೆ ಮಕಾನ್ ಬಿಡ್ತಿರೋದೇ ಒಂದು ಐದಾರು ಮಂದಿ ಹೊಡೆದು ಕೆಳಗೆ ಬಿದ್ದಾಗ ಜಗ್ಗಿ ಮಂದಿ ಹೊಡೆದವ್ರು.
ಹ್ಞೂ.
ಇಷ್ಟೇ ರೀ.
ಎದಕ್ಕೆ ರೀ, ಏನು ಕಾರಣ?
ಏನು ಕಾರಣ ಇಲ್ಲ ರೀ, ಗಣೇಶನ ಸಲುವಾಗಿ ಅದು ನಾವು ಹೊಂಟಿದ್ವಿ. ಡ್ಯಾನ್ಸ್ ಮಾಡೋ ಮುಂದೆನೇ ಅದು ಆಗಿದ್ದು. ಫಸ್ಟ್ ನಮ್ಮ ಹುಡುಗ ಹೊಡ್ಕೊಂಡು ನಾನು ಅಷ್ಟಾದರೂ ಏನು ಏನು ಅಂದಿಲ್ಲ. ನಾವು ನಮ್ಮ ಪಾಡಿಗೆ ನಾವು ಬರ್ತಿದ್ವಿ.
ಯಾರ್ಯಾರು ಹೊಡ್ದಾರೆ ನಿಮಗೆ?
ನಮಗೆ ABD Shiva ಅನ್ನೋರು, ಮತ್ತು ಧರ್ಮ, ಮತ್ತು ಏನು ಬಾಬು, ಮತ್ತು ಇನ್ನೂ ಒಂದು ಐದಾರು ಹೆಸ್ರು ಇದಾವೆ ರೀ, ನನಗೆ ನೆನಪಾಗವಲ್ದು.
ಓಕೆ, ನಿಮ್ಮ ಏರಿಯಾದವರಾ?
ಅಲ್ಲಿ ಗೊತ್ತಿಲ್ಲ ರೀ. ನಾನು ಗುಂಡಮ್ಮ ಕ್ಯಾಂಪ್ನಾಗ ಇದ್ದೆ ರೀ, ಈಗ ಬಸಪ್ಪನಾಗ ಇದ್ದೀವಿ ರೀ. ನಾವು ಗಣೇಶ ಕಳಿಸಿದ್ದು ಹುಡ್ರು, ಅದಕ್ಕೆ ಬಂದಿದ್ವಿ.
ಅಲ್ಲ, ಏನಾದರೂ ಹಳೇದು ಏನು ಗಲಾಟೆ ಇತ್ತಾ ಏನಾದರೂ?
ಇಲ್ಲ ಇಲ್ಲ, ಅವ್ರಿಗೆ ನನ್ಗೆ ಪರಿಚಯನೇ ಇಲ್ಲ ಆ್ಯಕ್ಚುಲಿ.
ಒಟ್ಟು ಗಣೇಶ ವಿಚಾರ.
ಹ್ಞೂ, ಅಷ್ಟೇ.
ನಿಮ್ಮ ಹೆಸರು?
ಸಾಗರ್.
ಬಂದಿದ್ವಿ ಏಕಾದಂಗಿ ಬಂದು ಬರ್ತಾರೆ.
ಯಾರು ಹೊಡೆದ್ರು?
ಜಗದೀಶು, ಧರ್ಮ, ಜಂಬ, ಸುಭಾಷ, ಮುತ್ತು, ಪಟಾಣಿ ಅವ್ರು.
ಅಲ್ಲಿ ಗಲಾಟೆ ಎದಕ್ಕೆ ಗಲಾಟೆ ಐತಿ?
ಏನು ಗಣೇಶೋತ್ಸವ ಅಷ್ಟಣ್ಣ ಅದು.
ಡ್ಯಾನ್ಸ್ ಮಾಡಕ್ಕೆ ಬಂದಿರಿ?
ಹ್ಞೂ.
ಏನು ಹಳೇದೇನು ಗಲಾಟೆ ಇತ್ತು?
ಹಳೇದು ಏನಿಲ್ಲ.
ಏನಾಗಿದೆ?
ಹಾಂ, ಚಾಕು ಹಾಕ್ಯಾರ.
ಹಿಂಗೆ ಭಾಳ ಇದಾಗಿತ್ತು ಅವ್ರಿಗೆ?
ತಲೆ ಬಿದ್ದೈತೆ.
ನಿಮ್ಮ ಹೆಸರು?
ಮಂಜು.